ಮಗು, ಕರ್ಮ ಕರ್ಮಗಳ ಆಟವಿದು ಮರಳಿ ಮರಳಿ ಬರುತ್ತಲೇ ಇರುತ್ತದೆ. ನಿನ್ನನ್ನು ಯಾರಾದರೂ ಅಳಿಸುತ್ತಿದ್ದಾರೆ, ಹಾಗೆ ನೋಯಿಸುತ್ತಿದ್ದಾರೆ, ಅವಮಾನಿಸುತ್ತಿದ್ದಾರೆ, ನಿಂದಿಸುತ್ತಿದ್ದಾರೆ, ಕಡೆಗಣಿಸುತ್ತಿದ್ದಾರೆ ಎಂದರೆ ನಾಳೆ ಖಂಡಿತ ಅವರನ್ನೂ ಸಹ ಯಾರಾದರೂ ಅಳಿಸುತ್ತಾರೆ, ನಿಂದಿಸುತ್ತಾರೆ, ಗಣಿಸುತ್ತಾರೆ, ನೋಯಿಸುತ್ತಾರೆ. ಹಾಗಾಗಿ ಎಂದಿಗೂ ಯಾರ ಹಕ್ಕನ್ನು ಕಸಿದುಕೊಳ್ಳಬೇಡ. ಏಕೆಂದರೆ ನಿನ್ನನ್ನೇ ಗಮನಿಸುತ್ತಿರುವ ನಿನ್ನ ಮೇಲಿರುವ ನಾನು ನಿನ್ನಿಂದ ಬಹಳವಾಗಿಯೇ ಕಸಿದುಕೊಳ್ಳುವೆ. ಇದೇ ವಾಸ್ತವ ಸತ್ಯಕರ್ಮ ಕಂದ. ನನ್ನ ಸೃಷ್ಟಿಯಲ್ಲಿ ಎಲ್ಲರೂ ಸರಿಸಮಾನರೇ ಎಂದರೆ ಈ ಸೃಷ್ಟಿಯೇ ನನ್ನ ಅಂಶವಾಗಿದೆ. ಜೀವನದಲ್ಲಿ ಯಾರು ಎಷ್ಟೇ ಚಾಲಾಕಿತನ ಬಳಸಿ ಏನೇ ಸಂಪಾದಿಸಿದರೂ ಕಂದ, ಸಿಗುವುದು ಇಲ್ಲಿ ಸಿಗುವುದು ಇಲ್ಲಿ ನಿಯತ್ತಿನ ಫಲ ಮಾತ್ರವೇ ಕಂದ. ಕೊನೆಗೆ ಅದೇ ಅವನ ಹತ್ತಿರ ಉಳಿಯುತ್ತದೆ. ಕರ್ಮ ಹೇಳುತ್ತದೆ, ನಿನ್ನ ಜೀವನದಲ್ಲೂ ಒಂದು ಸಮಯ ಬಂದೇ ಬರುತ್ತದೆ. ಆಗ ಜನರು ಯೋಚಿಸಲು ಶುರು ಮಾಡುತ್ತಾರೆ, ನಿನ್ನ ಜೊತೆ ತಪ್ಪಾಗಿ ಏಕೆ ನಡೆದುಕೊಂಡೆ ಎಂದು. ಜೀವನದ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿ ಎಂದರೆ ಯಾರ ಹೃದಯ ಒಡೆಯುತ್ತದೆಯೋ, ಕನಸುಗಳು ಚದುರುತ್ತವೋ, ಹಾಗೆ ನಿನ್ನವರೆಂದುಕೊಂಡವರು ನಿನ್ನ ಪರಿಸ್ಥಿತಿ ಕಂಡು ನಿನ್ನಿಂದ ದೂರವಾಗುತ್ತಾರೋ ಅಂತಹ ಸಮಯದಲ್ಲೂ ದೃಢ ನಿರ್ಧಾರದಿಂದ ನಾನು ಚೆನ್ನಾಗಿದ್ದೇನೆ ಅನ್ನುವ ಸಕಾರಾತ್ಮಕ ಆಲೋಚನೆಯ ವ್ಯಕ್ತಿಯೇ ನಿಜವಾದ ದೃಢ ಮನಸ್ಸಿನ ಶಕ್ತಿವಂತ ಕಂದ. ನಿನ್ನ ಅತ್ಯಂತ ದೊಡ್ಡ ಆಸ್ತಿ ನಿನ್ನ ಸಮಯವಾಗಿದೆ. ಅದನ್ನು ಯಾರಿಗಾಗಿ ಕೊಡುತ್ತೀಯೋ ಅದನ್ನು ಯೋಚಿಸಿಕೊಡು. ಯಾವ ವ್ಯಕ್ತಿಯ ಸಹನಶೀಲತೆಯೇ ಆಗಲಿ ಅದು ಒಂದು ಎಳೆದ ದಾರದಂತೆ. ಅದನ್ನು ಎಷ್ಟು ಹೆಚ್ಚಾಗಿ ಒತ್ತಡದಿಂದ ಎಳೆಯುತ್ತೀಯೋ ಅದು ತುಂಡಾಗುವುದು ಖಂಡಿತ. ಏಕೆಂದರೆ ಅದರ ತಡೆದುಕೊಳ್ಳುವ ಶಕ್ತಿ ಕಳೆದು ಹೋಗುತ್ತದೆ. ಆಗ ಆ ಒತ್ತಡವೇ ಕೋಪವಾಗಿ ಹೊರಬರುತ್ತದೆ. ಮಗು, ಯಾವಾಗಲೂ ಈ ಮಾತಿನ ದೂರು ಯಾರ ಹತ್ತಿರವೂ ಮಾಡದಿರು. ಇವರ ಬಗ್ಗೆ ದೂರದಿರು. ನಿನ್ನ ತಂದೆ ತಾಯಿಯರು ನಿನಗಾಗಿ ಏನೆಲ್ಲ ನೀಡಲಿಲ್ಲ. ಅವರ ಬಳಿ ಇದ್ದದ್ದಕ್ಕಿಂತ ಹೆಚ್ಚಾಗಿಯೇ ನಿನಗೆ ಕೊಟ್ಟಿದ್ದಾರೆ, ಕೊಡಲು ಬಯಸುತ್ತಾರೆ. ಮಗು, ಅವರನ್ನೆಂದಿಗೂ ಕಡೆಗಣಿಸಬೇಡ ಕಂದ. ಇದರಿಂದ ನಿನ್ನ ಕೆಟ್ಟ ಕರ್ಮ ವೃದ್ಧಿಯಾಗುತ್ತದೆ. ನೀನು ಚೆನ್ನಾಗಿದ್ದೇನೆ ಅನ್ನುವುದನ್ನು ಎಲ್ಲರ ಬಳಿಗೂ ನೀನು ಧೈರ್ಯವಾಗಿ ಹೇಳಬಹುದು. ಆದರೆ ನೀನು ತೊಂದರೆಗೆ ಒಳಗಾಗಿದ್ದೇನೆ ಅಂತ ಹೇಳಿಕೊಳ್ಳಲು ಯಾರಾದರೂ ನಿನ್ನನ್ನು ಅರಿತವರೇ ಆಗಬೇಕಲ್ಲವೇ? ಹಾಗಾಗಿಯೇ ತಾನೇ ನೀನು ನಿನ್ನ ಕಷ್ಟಗಳನ್ನೆಲ್ಲ ನನ್ನ ಬಳಿ ಹೇಳಿಕೊಂಡಿರುವುದು. ಮಗು, ನೀನು ದುರ್ಬಲನಲ್ಲ, ಆದರೆ ನಿನ್ನ ಪರಿಸ್ಥಿತಿಗಳು ನಿನ್ನನ್ನು ದುರ್ಬಲವಾಗಿಸಿವೆ ಅಷ್ಟೇ. ಇಂತಹ ಸಮಯದಲ್ಲೇ ಕೆಟ್ಟ ವ್ಯಕ್ತಿಗಳು, ತಪ್ಪಾದ ವ್ಯಕ್ತಿಗಳು ಇದರ ಲಾಭವನ್ನು ಪಡೆದುಕೊಂಡು ನಾನೇ ಬುದ್ಧಿವಂತ, ನನ್ನಿಂದಲೇ ಎಲ್ಲ ಆಗಿದ್ದು ಎಂದುಕೊಳ್ಳುತ್ತಾನಷ್ಟೇ ಮಗು. ಕೆಲವೊಂದು ಘಟನೆಗಳು ಎಂದಿಗೂ ಮರೆಯಲಾಗುವುದಿಲ್ಲ. ಹಾಗೆ ಕೆಲವು ನೋವುಗಳನ್ನು ಎಲ್ಲರಿಗೂ ಹೇಳಲೂ ಆಗುವುದಿಲ್ಲ. ಆದರೆ ಸಮಯ ಎನ್ನುವುದು ಎಲ್ಲ ನೋವಿನ ಗಾಯಗಳನ್ನು ಮರೆಸುತ್ತದೆ ನಿಜ. ಆದರೆ ಸಮಯಕ್ಕೆ ಎಲ್ಲ ನೆನಪುಗಳನ್ನು ಅಳಿಸಲು ಆಗುವುದಿಲ್ಲ ಕಂದ. ನಿನ್ನ ಮನಸ್ಸು ಸಫಲತೆಯನ್ನು ಬಯಸುತ್ತಿದ್ದರೂ ಕೊನೆಗೆ ಅದು ಆತ್ಮಶಾಂತಿಯನ್ನೇ ಹುಡುಕುತ್ತದೆ ಕಂದ.
ಪ್ರತಿಯೊಬ್ಬರು ಜೀವನದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನ ಬಯಸುತ್ತಾರೆ. ಎಂತಹ ವ್ಯಕ್ತಿ ಎಂದರೆ ತನ್ನ ಹೃದಯದಲ್ಲಿನ ಮಾತುಗಳನ್ನು ಶಬ್ದಗಳಲ್ಲಿ ಅವರಿಗೆ ಹೇಳಬೇಕೆಂದೇನಿಲ್ಲ, ಅವರು ಅದನ್ನು ಮೊದಲೇ ಅರಿತಿರುವಂಥ ವ್ಯಕ್ತಿಯನ್ನ ನಿನ್ನ ಮನಸ್ಸು, ನಿನ್ನ ಹೃದಯ ಬಯಸುತ್ತಿದೆ ನಿಜ. ಮನಃಪೂರ್ವಕವಾಗಿ ಒಳ್ಳೆಯ ನಿಷ್ಠೆಯಿಂದ, ಪ್ರಾಮಾಣಿಕ ಪ್ರಯತ್ನದಿಂದ, ಒಳ್ಳೆಯ ಕರ್ಮಗಳ ವೃದ್ಧಿಯಿಂದ ಅಂತಹ ವ್ಯಕ್ತಿತ್ವದ ವ್ಯಕ್ತಿಯನ್ನ ನೀನು ಪಡೆದುಕೊಳ್ಳುತ್ತೀಯ. ಇದು ನನ್ನ ಆಶೀರ್ವಾದವಾಗಿದೆ ಮಗು. ನನ್ನ ಸೃಷ್ಟಿಯಲ್ಲಿ ಎಲ್ಲ ರೀತಿಯ ವ್ಯಕ್ತಿಗಳೂ ಇದ್ದಾರೆ. ಎಲ್ಲರೂ ಇಲ್ಲಿ ಕರ್ಮಕ್ಕನುಸಾರವಾಗಿಯೇ ಒಬ್ಬೊಬ್ಬರ ಜೊತೆಯಾಗುತ್ತಾರಷ್ಟೇ. ಮಗು, ಯಾರಿಗಾದರೂ ಸಮರ್ಪಣೆಯಾಗುವುದು ಕಠಿಣವಲ್ಲ. ಆದರೆ ಸಮರ್ಪಣೆಯಾಗಲು ಎಂತಹ ವ್ಯಕ್ತಿಯನ್ನು ಹುಡುಕಬೇಕೆಂದರೆ ಆ ಸಮರ್ಪಣೆಯ ಭಾವ, ಸಮರ್ಪಣೆಯ ಭಾವಕ್ಕಿರುವ ಮರ್ಯಾದೆ ಗೊತ್ತಿರಬೇಕು. ಯಾವ ವಸ್ತುವೇ ಆಗಲಿ, ವ್ಯಕ್ತಿಯೇ ಆಗಲಿ,
ಒಬ್ಬ ವ್ಯಕ್ತಿಯನ್ನ ಬದಲಿಸಲು ಸಾಧ್ಯವಿಲ್ಲ.
ಅದು ಅಷ್ಟು ಸುಲಭವೂ ಅಲ್ಲ. ಆದರೆ ಅವನ ಹೃದಯಕ್ಕಾದ ಗಾಯಗಳು ಮಾತ್ರ ಅವನನ್ನ ಬದಲಿಸುವಷ್ಟು ಶಕ್ತಿಯುತವಾದ ಅಸ್ತ್ರಗಳಾಗಿವೆ ಕಂದ. ಮಗು, ಅಂತಹ ಸಮಯದಲ್ಲೇ ಮನುಷ್ಯ ತನ್ನ ಮಾನವೀಯತೆಯನ್ನು ಕಳೆದುಕೊಳ್ಳುತ್ತಾನೆ. ಆಗ ಅಂತಹ ಸಮಯದಲ್ಲಿ ಬೇರೆಯವರ ಕಷ್ಟ ದುಃಖವನ್ನು ನೋಡಿ ನಗುವಷ್ಟು ಅವನಿಗಾದ ನೋವುಗಳು ಕೂಡ ಅವನನ್ನ ಈ ರೀತಿಯಾಗಿ ದುರ್ಬಲನನ್ನಾಗಿ ಮಾಡುತ್ತವೆ. ಹಾಗಾಗಿ ಯಾರನ್ನಾದರೂ ನಂಬುವುದಕ್ಕಿಂತ ಮೊದಲು ನೂರು ಬಾರಿ ಯೋಚಿಸು. ನಿನ್ನಲ್ಲೇ ಇರುವ ಆತ್ಮಸಾಕ್ಷಿ ನಿನ್ನನ್ನು ಎಚ್ಚರಿಸುತ್ತದೆ. ಆ ತಿಳುವಳಿಕೆಯನ್ನ ಅರಿತು ನಡೆ ಕಂದ. ಆಗ ನಿನ್ನಿಂದ ಯಾವ ತಪ್ಪುಗಳೂ ಆಗುವುದಿಲ್ಲ. ಶಬ್ದಗಳಿಗೂ ತಾಪಮಾನವಿರುತ್ತದೆ ಮಗು. ಕೆಲವು ಶಬ್ದಗಳು ಹಿತ ನೀಡಿದರೆ ಕೆಲವು ಶಬ್ದಗಳು ಸುಟ್ಟು ಬಿಡುತ್ತವೆ. ಎಲ್ಲರನ್ನ ಕ್ಷಮಿಸುವುದನ್ನ ಕಲಿಯಿರಿ. ಅವರು ಕ್ಷಮೆಗೆ ಅರ್ಹರು ಅನ್ನುವುದಕ್ಕಲ್ಲ, ನೀವು ಶಾಂತಿಗೆ ಅರ್ಹರು ಎನ್ನುವುದಕ್ಕೆ ಕಂದ. ಕೆಲವು ಬಾರಿ ಸಂಬಂಧಗಳನ್ನು ಕಾಪಾಡಿಕೊಳ್ಳಲು, ಸಂತೋಷವಾಗಿಡಲು, ಸಂತೋಷವಾಗಿರಲು ಕೆಲವು ಬಾರಿ ಕಿವುಡು, ಕೆಲವು ಬಾರಿ ಮೂಕರು, ಕೆಲವು ಬಾರಿ ಅಂಧರು ಆಗಲೇಬೇಕಾಗುತ್ತದೆ. ಇದೇ ಜೀವನದ ಹೊಂದಾಣಿಕೆ ಕಂದ. ಆದರೂ ಒಮ್ಮೊಮ್ಮೆ ಆದರೂ ಒಮ್ಮೊಮ್ಮೆ ಜನರು ಆಡಿದ ಮಾತುಗಳನ್ನು ಹಿಡಿದುಕೊಳ್ಳುತ್ತಾರೆ, ಮನುಷ್ಯನನ್ನ ಮರೆತೇ ಬಿಡುತ್ತಾರೆ. ಇದರಿಂದಲೂ ಕೂಡ ಎಷ್ಟೋ ಸಂಬಂಧಗಳು ಮುರಿದು ಬೀಳುತ್ತವೆ. ಏಕೆಂದರೆ ಕೆಲವರು ಸರಿಯಾಗಿ ಹೇಳುವುದಿಲ್ಲ, ಇನ್ನು ಕೆಲವರು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದಿಲ್ಲ. ತನುವಿನಿಂದ ಸುಂದರನಾದ ವ್ಯಕ್ತಿ ತನ್ನ ಭಾಗ್ಯದಿಂದಲೇ ಅದಕ್ಕೆ ಕಾರಣನಾಗಿರುತ್ತಾನೆ. ಅದೇ ಮನದಿಂದ ಸುಂದರನಾದ ವ್ಯಕ್ತಿ ತನ್ನ ಒಳ್ಳೆಯ ಕರ್ಮಗಳ ಕಾರಣದಿಂದ. ಹಾಗೆ ಪ್ರೇಮವನ್ನ ನೀನು ಮಾಡುವ ಪ್ರತಿ ಕೆಲಸದ ಮೇಲೂ ಹಾಗೂ ಆ ಈಶ್ವರನಲ್ಲೇ ಇಡು ಕಂದ. ಏಕೆಂದರೆ ಆ ಎರಡೂ ಎಂದಿಗೂ ನಿನ್ನ ಕೈ ಬಿಡುವುದಿಲ್ಲ ಮಗು. ನಿನ್ನ ಪ್ರೀತಿ, ನಿನ್ನ ಕಾಳಜಿ ಎಲ್ಲರಿಗೂ ಅರ್ಥವಾಗಬೇಕೆಂದೇನಿಲ್ಲ. ಎಲ್ಲರ ಮನಸ್ಥಿತಿ ಇಲ್ಲಿ ಒಂದೇ ಇರುವುದಿಲ್ಲ. ಹಾಗಾಗಿ ನೀನಿರುವ ಹಾಗೆ ನೀನಿರು. ಆಗ ನಿನ್ನ ಮನಸ್ಸಿನ ಸ್ಥಿರತೆ ದೃಢವಾಗಿರುತ್ತದೆ. ನನ್ನ ಅಂಶವಾಗಿರುವ ನಿನ್ನಲ್ಲಿ ಪ್ರೇಮ, ಕರುಣೆ, ದಯೆಯ ಸ್ವರೂಪವೇ ಇದೆ. ಇದೇ ಈ ಜಗತ್ತನ್ನ ಆಳುತ್ತಿರುವ ಒಂದು ಮಹಾಶಕ್ತಿಯಾಗಲಿದೆ ಕಂದ.
ನನ್ನನ್ನು ನಂಬಿರುವ ನಿನ್ನ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಆಕಸ್ಮಿಕವಾಗಿ ಒಳ್ಳೆಯ ತಿರುವುಗಳುಂಟಾಗುತ್ತವೆ. ಹೋಗು, ಎಲ್ಲರನ್ನ ಒಟ್ಟಾಗಿಸು, ಆದರೆ ಸ್ವಾರ್ಥವನ್ನ ಎಂದಿಗೂ ನಿನ್ನ ಬಳಿ ಇಟ್ಟುಕೊಳ್ಳಬೇಡ ಕಂದ. ಕೆಲವು ಬಾರಿ ಜೀವನದಲ್ಲಿ ಕೆಲವೊಂದು ಘಟನೆಗಳು ನಿನ್ನ ಅಳತೆಗೆ ಮೀರಿ ನಡೆದು ಹೋಗುತ್ತವೆ. ಅವುಗಳಿಂದ ನಿನಗೆ ಬಹಳ ನೋವು, ಹಿಂಸೆ ಆಗುತ್ತದೆ ನಿಜ. ಕೆಲವೊಂದು ಆಗುವ ಘಟನೆಗಳು ಒಳ್ಳೆಯದಕ್ಕೆ ಆಗಿರುತ್ತವೆ. ನಂತರ ನಿನಗೆ ಅದರ ಅರ್ಥ ತಿಳಿಯುತ್ತದೆ ಕಂದ. ಹಾಗಾಗಿ ಈ ಸಮಯದಲ್ಲಿ ನೀನು ನಿನ್ನ ಮನಸ್ಸಿನ ಸ್ಥಿರತೆಯನ್ನ ಕಳೆದುಕೊಳ್ಳಬೇಡ, ದುಃಖಿತನಾಗಬೇಡ, ಬೇಡ, ಚಿಂತೆ ಮಾಡಬೇಡ. ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ದೃಢವಾಗಿ ನಂಬು. ನೀನು ನನ್ನನ್ನು ನಂಬಿ ನಡೆಯುತ್ತಿರುವಾಗ ನಿನ್ನ ಜೀವನದ ಜೊತೆ ನನ್ನ ಪಯಣ ಶುರುವಾಗಿದೆ. ಖಂಡಿತವಾಗಿಯೂ ಒಳ್ಳೆಯ ದಡವನ್ನೇ ನಾನು ಸೇರಿಸುತ್ತೇನೆ. ನಿನ್ನ ಕೈಗಳನ್ನು ನಾನು ಗಟ್ಟಿಯಾಗಿ ಹಿಡಿದಿದ್ದೇನೆ. ನಿನ್ನ ಪ್ರತಿಯೊಂದು ಕಾರ್ಯದಲ್ಲೂ ನಾನು ಯಶಸ್ಸನ್ನು ಕೊಡುತ್ತೇನೆ ಮಗು. ಪ್ರತಿ ಹಂತದಲ್ಲೂ ನೆರಳಾಗಿ, ಧೈರ್ಯವಾಗಿ, ಆತ್ಮವಿಶ್ವಾಸವಾಗಿ ನಿನ್ನ ಜೊತೆಯೇ ಇರುತ್ತೇನೆ. ಎಂದಿಗೂ ನಿನ್ನ ಜೀವನದಲ್ಲಾಗಿರುವ ಸೋಲಿನಿಂದ ಕುಗ್ಗಬೇಡ, ದುರ್ಬಲನಾಗಬೇಡ. ನಿನ್ನ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಲೇ ಇರು, ಒಳ್ಳೆಯ ಕರ್ಮದ ಜೊತೆಗೆ. ಸ್ವಯಂ ನಾನೇ ನಿನ್ನ ಸಹಾಯಕ್ಕೆ ಬರುತ್ತೇನೆ ಕಂದ. ಇದು ನನ್ನ ಭರವಸೆಯಾಗಿದೆ. ಎಂದಿಗೂ ನನ್ನ ಭರವಸೆಗಳಲ್ಲಿ ನಾನು ಸಚೇತನಾಗಿದ್ದೇನೆ. ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.